ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಎಲ್ಲರಿಗೆ ಹೊಸ ಸಾಂಬಾರು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಹುರುಳಿಕಾಳು ಸಾಂಬಾರು, ತೊಗರಿ ಸಾಂಬಾರು ಮತ್ತು ಕೊಬ್ಬರಿ ಸಾಂಬಾರು, ಶೇಂಗಾ ಸಾಂಬಾರು ಇದೆಲ್ಲ ಮಾಡಿ ನೋಡಿದ್ದೀರಲ್ವ. ಇವಾಗ ಹುರುಳಿಕಾಳು ಸಾಂಬಾರು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಕಪ್ ಹುರುಳಿಕಾಳು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದಿಷ್ಟು ನೀರು, ಅಂದರೆ ಒಂದೂವರೆ ಕಪ್ ನೀರು ಹಾಕಿದ್ದೀನಿ. ಸ್ವಲ್ಪ ಟೊಮಾಟೋನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಒಂದರಿಂದ ಎರಡು ವಿಸಿಲ್ ಹೊಡೆಯೋಕೆ ಬಿಡೋಣ ಆ ಕಡೆ. ಈ ಕಡೆ ನೋಡಿ ನುಗ್ಗೆಕಾಯಿ, ಹುರುಳಿಕಾಯಲ್ಲಿ ಹುರುಳೆ ಕಾಳಲ್ಲಿ ಕೂಡ ನುಗ್ಗೆಕಾಯಿನ ಹಾಕ್ಬೋದು. ನುಗ್ಗೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುದ್ಸೋಕೆ ಇಡ್ತಾಯಿದ್ದೀನಿ. ಮೇಲ್ಗಡೆಯಿಂದ ಸಿಪ್ಪೆ ತೆಗಿಬೇಕು. ಇವಾಗ ವಿಸಿಲ್ ಒಂದು ಅಥವಾ ಎರಡು ಹೊಡೆಸ್ಬೇಕು. ನೋಡಿ ಕಂಪ್ಲೀಟಾಗಿ ಕುದ್ದಿದೆ ಹುರುಳಿಕಾಳು. ಸೊ ಇವಾಗ ನಾವು ಹುರುಳಿಕಾಳನ್ನ ನೋಡಿ ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಹಾಕ್ಕೊಂಡ್ರೆ ಪೂರ್ತಿ ಸಣ್ಣಗಾಗುತ್ತಲ್ವ, ಸೊ ಅದ್ರ ಸಲುವಾಗಿ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಪೂರ್ತಿ ಸಣ್ಣಗಾಗಿದೆ ಅಲ್ವಾ, ಪೂರ್ತಿ ಸಣ್ಣ ಮಾಡ್ಕೋಬೇಕು. ಇವಾಗ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೀನಿ. ನೋಡಿ ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು. ತುಂಬ ಅಂದರೆ ಡೈಲಿ ಒಂದೇ ಸಾಂಬಾರು ಮಾಡಿ ನಿಮಗೆ ಬೋರಾಗಿತ್ತಾ, ಸೊ ಅದ್ರ ಸಲುವಾಗಿ ಈ ಥರ ಸ್ಪೆಷಲ್ ಸ್ಪೆಷಲ್ ಸಾಂಬಾರನ್ನ ಮಾಡಿ ನೋಡಿ, ಇಷ್ಟ ಆಗುತ್ತೆ. ಸ್ವಲ್ಪ ಸಾಸಿವೆ ಜೀರಿಗೆ ಅಂತ ಹಾಕಿದ್ದಾಯಿತು. ಇವಾಗ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್, ಅಂದರೆ ಗಾರ್ಲಿಕ್ ಬೆಳ್ಳುಳ್ಳಿನ ಕುಟ್ಟೋದು, ಕುಟ್ಟಿ ಅದನ್ನು ಹಾಕು ಹಾಕ್ತೀರಲ್ವ ನೀವು ಎಲ್ಲ ಸಾಂಬಾರಿಗೆ, ಎಲ್ಲ ಸಾಂಬಾರಿಗೆ ಹೇಗೆ ಹೇಗೆ ಹಾಕ್ತೀರೋ ಈ ಸಾಂಬಾರಿಗೂ ಅದೇ ಥರ ಹಾಕಬೇಕು. ಸ್ವಲ್ಪ ಗರಂ ಮಸಾಲ, ಆಲ್ರೆಡಿ ನಾವು ಒಂದು ವಿಡಿಯೋದಲ್ಲಿ ಗರಂ ಮಸಾಲಾನ ಹೆಂಗೆ ಮಾಡಿಟ್ಕೋದು ಮನೆಯಲ್ಲಿ ಅಂತ ತೋರಿಸಿದ್ದೀನಿ. ಸೊ ಅದ್ರ ಸಲುವಾಗಿ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು M T R masala powder ಹಾಕ್ತೀನಂದರೂ ಹಾಕ್ಬೋದು. ಸ್ವಲ್ಪ ಮಸಾಲೆ ಖಾರ, ಮಸಾಲೆ ಖಾರನ ಹೆಂಗೆ ಮಾಡೋದಂತ ಹೇಳಿದ್ದೀನಿ ಮನೇಲಿ. ಸೊ ಆವಾಗಲೇ ಮಿಕ್ಸರ್ಗೆ ಹಾಕಿದ್ವಲ್ವ ಹುರುಳಿಕಾಳನ್ನು, ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಕಲರ್ ಬರಲಿ ಅಂತ ಅರ್ಶಿಣ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ನೋಡಿ ಸಾಂಬಾರಂತೂ ರೆಡಿಯಾಗಿದೆ. ತುಂಬ ಹೊತ್ತು ಕುದ್ಸೋಕೆ ಬಿಡಬೇಕು. ತುಂಬ ಹೊತ್ತು ಅಂದರೆ ನುಗ್ಗೆಕಾಯಿನೂ ಆ್ಯಡ್ ಮಾಡಬೇಕು. ನೋಡಿ ಸಾಂಬಾರ್ಗೆ ನುಗ್ಗೆಕಾಯಿ ಹಾಕಾಗಿದೆ.
ನುಗ್ಗೆಕಾಯಿನ ಕುದಿಸಿಟ್ಟಿದ್ರಲ್ವ, ಅದನ್ನು ಆಫ್ ಮಾಡಿ ನೀವು ಕುದ್ದಿರೋದೆಲ್ಲ ಹಾಕಬೇಕು. ಆಮೇಲೆ ಹುಣಸೆನ ನೆನ್ಸೋಕಿಟ್ರಿ, ಹುಣಸೆ ರಸನ ಹಾಕಿ. ಟೊಮೊಟೊ ಹಾಕಿರ್ತೀರಲ್ವ, ಸೊ ಸ್ವಲ್ಪ ಹುಣಸೆನ ಹಾಕೋದು. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಿ. ಸ್ವಲ್ಪ ಹೊತ್ತು ಅಂದರೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋಕೆ ಬಿಡಿ. ನೋಡಿ, ಸಾಂಬಾರೆಲ್ಲ ಕುದ್ದಾಯಿತು. ಕಂಪ್ಲೀಟಾಗಿ ಸಾಂಬಾರು ಕುದ್ದಿದೆ. ಸೊ ಎಲ್ಲರಿಗೆ ಧನ್ಯವಾದಗಳು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಎಲ್ಲರಿಗೆ ಧನ್ಯವಾದಗಳು.